ಮೇಡಮ್, ನಾನು ತುಂಬಾ ರಫ್ ಆಗಿ ಮಾತಾಡ್ತೀನಿ. ಏ ಏನಪ್ಪ ಅರುಣ್ ಸರ್ ಇಷ್ಟೊಂದು ಕೋಪದಲ್ಲಿ ಮಾತಾಡ್ತಾರೆ ರಫ್ ಆಗಿ ಅಂತ.
ಇವತ್ ಯಾವ ಗಂಡ್ ಮಕ್ಳಿಗೂ ಹೆಣ್ಮಕ್ಳು ಕಡಿಮೆ ಇಲ್ಲ.
ಮೇಡಮ್, ಹೆಣ್ಮಕ್ಳು ಸಮ್ ಟೈಮು ಏನಾದ್ರೂ ಮಾಡ್ಬೇಕು ಅಂದಾಗ ಫ್ಯಾಮಿಲಿಯವ್ರ ಸಪೋರ್ಟ್ ಇರಲ್ಲ, ಇಲ್ಲ ಒನ್ ಮ್ಯಾನ್ ಆರ್ಮಿ ಆಗ್ಬಿಡ್ತಾರೆ ಸಮ್ ಟೈಮ್. ಅಂತವ್ರಿಗೆ ಏನಾದ್ರೂ ಒಂದು ಮೆಸೇಜ್ ಕೊಡೋದಾದ್ರೆ ನೀವಾಗ್ಲಿ ಇಲ್ಲ ಬೇರೆಯವ್ರು ನೋಡ್ತಾ ಇರೋರ್ಗಾಗ್ಲಿ ಅದೊಂದು ಮೆಸೇಜ್
ಬರತ್ತೆ, ತುಂಬಾ ಸಮಸ್ಯೆಗಳು ಬರತ್ತೆ. ತುಂಬಾ ನಮ್ ಹಿಂದೆ ಇರೋರಾಗ್ಲಿ ಮುಂದೆ ಇರೋರಾಗ್ಲಿ ಎಲ್ರು ಎಲ್ಲಾ ತರಾನು ಮಾತಾಡ್ತಾರೆ.
ಮತ್ತೆ ಇಲ್ಲಿ ಯಾರನ್ನು ಫ್ರೆಂಡ್ಶಿಪ್ ಮಾಡಕ್ ಬಿಡಲ್ಲ, ಒಬ್ರು ನಂಬರ್ ಇಸ್ಕೊಳಂಗಿಲ್ಲ. ನೀವು ಬಂದಿರೋದು ನಿಮ್ ಗೋಲು, ನಿಮ್ ಸಕ್ಸಸ್, ನಿಮ್ ಸ್ಟ್ರಗಲ್ ಸ್ಟೋರಿನೇ ಬೇರೆ ಇರುತ್ತೆ ಬೇರೆಯವ್ರದ್ದೇ. ಇದು ನಾವು ಈ ತರ ಕೋಚ್ ಮಾಡೋದು ರಿಯಲ್ ಲೈಫ್ ಅಲ್ಲಿ ತುಂಬಾ ಇಂಪ್ಯಾಕ್ಟ್ ಆಗುತ್ತಾ ಇವ್ರಿಗೆ? ಅದು ಅನುಭವ ಆಗಿದೆ.
ಆಗುತ್ತೆ ಸರ್. ಯಾಕಂದ್ರೆ ಸುಮ್ನೆ ಸೈಲೆಂಟ್ ಆಗಿರೋರ್ ಮನ್ಸಲ್ಲಿ ಪಾಯ್ಸನ್ ಇರುತ್ತೆ. ಸೊ ನಾವ್ ಏನು ಮನ್ಸೊಳಗೆ ಇಟ್ಕೊಳ್ದೇನೆ ವಟ ವಟ ಅನ್ನೋರ್ ಮನ್ಸಲ್ಲಿ ಪಾಯ್ಸನ್ ಇರಲ್ಲ. ಸೊ ಅದನ್ನ ಅರ್ಥ ಮಾಡ್ಕೊಂಡ್ರೆ ನಮ್ಮಲ್ಲೂ ಒಂದು ಒಳ್ಳೆ ಮನ್ಸಿದೆ ಅಂತ ತುಂಬಾ ಜನಕ್ಕೆ ಅರ್ಥ ಆಗುತ್ತೆ.
Thank you so much. ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅಪ್ಕಮಿಂಗ್ ಡೇಸ್ ಅಲ್ಲಿ ಮೇಡಮ್ ನೀವು ಅಮ್ಮನ ಇಂಟರ್ವ್ಯೂ ಮಾಡ್ಬೇಕು ನಿಮ್ ಗ್ರೋತ್ ಬಗ್ಗೆ. ಈ ಲೈವೇ ಕಾರಣ, ಇದನ್ನ ನನಗೆ ಪ್ರಾಮಿಸ್ ಮಾಡ್ಬೇಕು. ಓಕೆ ಮೇಡಮ್, ನೀವು ಬರ್ಬೇಕು.
ಹೆಣ್ಮಕ್ಳ ಅಂದ ತಕ್ಷಣ ಓ ಹೊರಟೋಯ್ತು, ಅವ್ರ ಮನೆ ಫ್ಯಾಮಿಲಿನೇ ಹೊರಟೋಯ್ತು ಅಂತ ತುಂಬಾ ಜನ ಅಂದಿದ್ದಾರೆ ನನ್ಗೂನು.
ಹ್ಮ್.
ಸೊ ಇದ್ರಲ್ಲಿ ಹೇಳೋದೇನು ಅಂತಂದ್ರೆ, ಆ ಎಣ್ಣೆ ಒಂದು ಮನೆನ ಉಳಿಸುತ್ತೆ, ಮನೆನ ಅಳಿಸುತ್ತೆ ಅನ್ನೋದಕ್ಕೆ ನನ್ನ ಮಕ್ಳೇ ಕಾರಣ.